ಅಸಮರ್ಪಕ ಕುಡಿಯುವ ನೀರು, ಗ್ರಾಮ ಪಂಚಾಯಿತಿಗೆ ಬೀಗ ಜಡಿದ ಗ್ರಾಮಸ್ಥರು.
ನಮಗೆ ಒಂದೂವರೆ ತಿಂಗಳಿಂದ ನೀರ್ ಬರ್ತಿಲ್ಲ. ಕೇಳಕ್ ಹೋದ್ರೆ ಈ ದೊಡ್ಡವರು ಹೆಂಗಸರು ಮಕ್ಳು ನೋಡ್ದಂಗೆ ಹೆಂಗ್ ಬೇಕಂತ ಕೈ ತೋರ್ಸೆಲ್ಲ ಮಾತಾಡ್ತಾನೆ.
ನಾನೇ ವಾಲ್ ಚೇಂಜ್ ಮಾಡಿದೀನಿ, ಏನ್ ಮಾಡ್ತೀರಾ, ಜಾಡಿಸ್ತೀನಿ ನಾನು, ಕೆಟ್ಟ ಕೆಟ್ಟಾಗಿ ಹೇಳ್ದ. ನಾನೇ ಮಾಡಿದ್ದು ಅಂತ ಹೇಳ್ದ.
ಗ್ರಾಮ ಪಂಚಾಯತಿ ಸದಸ್ಯರುಗಳು ಕೇಳಿದ್ರೆ ನಮ್ಮ ಮಾತನ್ನು ಕೇಳಲ್ಲ ಅವರು. ನೀವೇನ್ ಬೇಕಾದ್ರೂ ಮಾಡ್ಕೊಳ್ರಿ, ಅವರಿಗೆ DC ಹತ್ರಕ್ಕೆ ಹೋಗ್ರಿ, CS ಹತ್ರಕ್ಕೆ ಹೋಗ್ರಿ ಅಂತ ಸದಸ್ಯರುಗಳು ಹೇಳ್ತಾರೆ. ಯಾರು ಫೋನ್ ಮಾಡಿದ್ರು ಫೋನ್ ತೆಗಿಯಲ್ಲ.
ಗ್ರಾಮ ಪಂಚಾಯಿತಿಗೆ ಬೀಗ ಹಾಕಿ ಗ್ರಾಮ ಪಂಚಾಯಿತಿ ಮುಂದೆ ಪ್ರತಿಭಟನೆ ನಡೆಸಿದ ಗ್ರಾಮಸ್ಥರು. ಹಲವು ದಿನಗಳಿಂದ ನಮಗೆ ಕುಡಿಯಲು ನೀರಿಲ್ಲ, ನೀರು ಕೇಳಿದರೆ ಬೇಜವಾಬ್ದಾರಿ ಉತ್ತರ ನೀಡುತ್ತಾರೆ ಎಂದು ಆಕ್ರೋಶ. ಹಲವು ಬಾರಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದರೂ ಪ್ರಯೋಜನವಾಗಿಲ್ಲ. ಓಟಿಗಾಗಿ ಬರುವ ರಾಜಕೀಯ ನಾಯಕರು ನಮ್ಮ ಸಮಸ್ಯೆಗಳಿಗೆ ಸ್ಪಂದಿಸುತ್ತಿಲ್ಲ ಎಂದು ಆತಂಕ ವ್ಯಕ್ತಪಡಿಸಿದರು.
ನಮಗೆ ಒಂದೂವರೆ ತಿಂಗಳಿಂದ ನೀರ್ ಬರ್ತಿಲ್ಲ. ಕೇಳಕ್ ಹೋದ್ರೆ ಈ ದೊಡ್ಡವರು ಹೆಂಗಸರು ಮಕ್ಳು ನೋಡ್ದಂಗೆ ಹೆಂಗ್ ಬೇಕಂತ ಕೈ ತೋರ್ಸೆಲ್ಲ ಮಾತಾಡ್ತಾನೆ. ಸರಿ, ನೀರ್ ಬಿಡಲ್ಲ ನಮಗೆ. ಕೇಳಕ್ ವಾಲ್ ನಾನೇ ಚೇಂಜ್ ಮಾಡಿದ್ದು, ಏನ್ ಮಾಡ್ತೀರಿ ಮಾಡ್ಕೊ ಹೋಗ್ರಿ ಅಂತಂತಾನೆ. ಹಿಂಗೆ ನೀರ್ ಬಿಡೋದು ನನ್ನ ಇಷ್ಟ, ನೀವ್ಯಾರು ಕೇಳಕ್ಕೆ ಅಂತಾನೆ. ಒಂದೂವರೆ ತಿಂಗಳಿಂದ ನಮಗೆ ಸರಿ ನೀರ್ ಬರ್ತಿಲ್ಲ, ನೀರಿನ ವ್ಯವಸ್ಥೆ ಮಾಡ್ಕೊಡಿ.
ಕುಡಿಯಕ್ ನೀರಿಲ್ಲ.
ಇದ್ರು ನೀರ್ ತರ್ತಾ ಇದೀವಿ ದೂರದಿಂದ.
ಇವತ್ತ ಬೆಳಗ್ಗೆ ನೀರ್ ಬಿಡು ಅಂತ 8 ದಿವಸದಿಂದ ನೀರ್ ಬಿಟ್ಟಿರ್ಲಿಲ್ಲ. ನೀರ್ ಬಿಡು ಅಂತ ಕೇಳಿದ್ಕೆ ವಾಲ್ ಯಾರೋ ಎತ್ಕೊಂಡ್ ಹೋಗಿದ್ದಾರೆ ಅಂತ ಎಲ್ಲ ಜೋರ್ ಮಾಡೋತ್ತಿಗೆ 10 ಗಂಟೆ ನೀರ್ ಬಿಟ್ಟು ಅವಾಗ ಎಲ್ಲಿಂದ ಬಂತು ವಾಲು?
ನಾವು ನೀರಿಲ್ಲ ಅಂತ ಕೇಳೋತಿಗೆ ನಾನು ವಾಲ್ ಚೇಂಜ್ ಮಾಡಿದೀನಿ, ಏನ್ ಮಾಡ್ತೀರಾ, ಜಾಡಿಸ್ತೀನಿ ನಾನು, ಏನೈತೆ ನಿನ್ನ ಏನೇನೋ ಕೆಟ್ಟ ಕೆಟ್ಟಾಗಿ ಹೇಳ್ದ. ನಾನೇ ಮಾಡಿದ್ದು ಅಂತ ಹೇಳ್ದ. PDOನೆಲ್ಲ ಕೇಳ್ಕೊ ಹೋಗ್ರಿ, ನಾವು ಬಿಡಲ್ಲ ನೀರ, ನಾನು ವಾಲೆಲ್ಲ ಬೇರೆ ಕಡೆ ಚೇಂಜ್ ಮಾಡಿದೀನಿ ಅಂತ ಕೆಟ್ಟ ಕೆಟ್ಟಾಗೆ.
ಹಲವು ದಿನಗಳಿಂದ ಗ್ರಾಮಕ್ಕೆ ಸರಿಯಾಗಿ ನೀರು ಸರಬರಾಜು ಆಗುತ್ತಿಲ್ಲ, ಕುಡಿಯಲು ಬೇರೆ ಕಡೆಯಿಂದ ನೀರನ್ನು ತರಿಸಿಕೊಳ್ಳುತ್ತಿದ್ದೇವೆ. ಈ ವಿಚಾರವಾಗಿ ಅನೇಕ ಬಾರಿ ಗ್ರಾಮ ಪಂಚಾಯಿತಿ ಪಿಡಿಒ ಅವರಿಗೆ ಮನವಿ ಸಲ್ಲಿಸಿದರೂ ಕೂಡ ಯಾವುದೇ ಕ್ರಮ ತೆಗೆದುಕೊಂಡಿಲ್ಲ. ನಮ್ಮ ಮೇಲೆಯೇ ದಬ್ಬಾಳಿಕೆ ನಡೆಸುತ್ತಿದ್ದಾರೆ. ಮನುಷ್ಯನಿಗೆ ಜೀವನಕ್ಕೆ ಅತಿ ಅವಶ್ಯಕವಾದ ನೀರನ್ನೇ ಒದಗಿಸದಿದ್ದರೆ ನಾವು ಬದುಕುವುದು ಹೇಗೆ ಎಂದು ಆಕ್ರೋಶ ಹೊರಹಾಕಿದ ಗ್ರಾಮಸ್ಥರು ಈ ಕೂಡಲೇ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಈ ಗ್ರಾಮಕ್ಕೆ ಸರಿಯಾಗಿ ನೀರಿನ ಸೌಲಭ್ಯ ಒದಗಿಸಿಕೊಡಬೇಕು ಮತ್ತು ನಿರ್ಲಕ್ಷ್ಯ ಧೋರಣೆ ತೋರುತ್ತಿರುವ ಅಧಿಕಾರಿಗಳ ಮೇಲೆ ಕಠಿಣ ಕ್ರಮ ಜರುಗಿಸಬೇಕು, ಇಲ್ಲದಿದ್ದರೆ ನಾವು ಉಗ್ರ ಹೋರಾಟ ಕೈಗೊಳ್ಳಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು.
ಸರ್, ನಾವೆಲ್ಲ ಕುರುಬಗೆರೆ ಬೀಕ್ನಹಳ್ಳಿ ಗ್ರಾಮಸ್ಥರು. ಸುಮಾರು ಒಂದು 36ರಿಂದ 40 ಮನೆ ಇದೀವಿ ಒಕ್ಲುಗಳು. ಕಳೆದ 3 ವರ್ಷದಿಂದ ಸರಿಯಾಗಿ ನೀರು ಬಿಡ್ತಿಲ್ಲ. ಮೊದಲೆಲ್ಲ ಕೇಳಿದ್ರೆ ಬೋರ್ಗಳು ಕಡಿಮೆ ಇದಾವೆ, ಈಗ ನೀರು ಕಮ್ಮಿ ಇದೆ, ಹಂಗಾಗಿ ಇದ್ದಿದ್ರಲ್ಲಿ ಅನುಸರಿಸ್ಕೊಳ್ರಿ ಅಂತ ಹೇಳೋರು. ವಾಟರ್ ಮ್ಯಾನಿಗೆ ಕೇಳಿದ್ರೆ ಅವ್ರು ಮೋಟ್ರ್ ಹಾಕ್ತಾರೆ, ಇವ್ರು ಮೋಟ್ರ್ ಹಾಕ್ತಾರೆ ಅಂತ ದೂರ ಹೇಳ್ತಿದ್ದ 3 ವರ್ಷದಿಂದವ. ಈಗ ಒಂದು 6 ತಿಂಗಳಿಂದ ಈಚೆಗೆ ಜಲ್ ಜೀವನ್ ಮಿಷನ್ ಆಯ್ತು, ಅದರಲ್ಲಿ ಹೊಸನಲ್ಲಿ ಸಂಪರ್ಕ ಕೊಟ್ಟರು, ಅದರಲ್ಲಿ ಎಲ್ಲದಕ್ಕೂ ಚೆನ್ನಾಗೇ ನೀರು ಬರ್ತಿತ್ತು. ಈಗ ಒಂದು 20 ದಿನದ ಮುಂಚೆ ಒಂದು ಗೇಟ್ ವಾಲ್ ಅನ್ನ ಚೇಂಜ್ ಮಾಡಿದ್ದಾನೆ. ಬೇರೆ ಏರಿಯಾಕ್ಕೆ ನೀರು ಕೊಡ್ಬೇಕು ಅನ್ನೋ ಕಾರಣಕ್ಕೆ ಗೇಟ್ ವಾಲ್ ಅನ್ನು ಚೇಂಜ್ ಮಾಡಿದಾನೆ. ನಮ್ದನ್ ಕಿತ್ತ ಅವ್ರಿಗೇನು ಕೊಡ್ಬೇಕು? ಕೊಡ್ಲಿ, ಅವರಿಗೂ ನೀರು ಕೊಡ್ಲಿ, ಬೇಡ ಅಂತ ಹೇಳಲ್ಲ. ಆದ್ರೆ ನಮ್ಮ ಹಕ್ಕನ್ ಕಿತ್ತ ಅವ್ರಿಗೆ ಕೊಟ್ಟಿದ್ದಾನೆ. ಈಗ ಅವ್ನ್ ಗೇಟ್ ವಾಲ್ ಚೇಂಜ್ ಮಾಡಿದ್ಮೇಲೆ ಒಂದು 5-6 ಮನೆಗಳಿಗೆ ನೀರು ಬರ್ತಿಲ್ಲ. ನೀವೇ ವಿಡಿಯೋ ಹಿಡ್ಕೊಂಡು ಬಂದಿದ್ದೀರಾ, ಅಷ್ಟ್ ನೀರು ಬರ್ತಿದೆ, ಅಷ್ಟ್ ನೀರಲ್ಲಿ ಜೀವನ ಮಾಡಕ್ ಆಗಲ್ಲ ಒಂದು. ಆಮೇಲೆ ಯಾರು ಹೆಂಗಸರು ಯಾಕೆ ಈ ತರ ಚೆನ್ನಾಗಿ ಬರ್ತಿದ್ವಲ್ಲ, ಈಗ 20 ದಿನದಿಂದ ಯಾಕೆ ಹಿಂಗಾಗಿತ್ತೆ ಅಂತ ಪ್ರಶ್ನೆ ಮಾಡಿದ್ರೆ, ನೀನ್ ಯಾರು ಕೇಳೋದಕ್ಕೆ, ನನ್ನ ಇಷ್ಟ, ನಾನು ಹೆಂಗಾದ್ರೂ ಚೇಂಜ್ ಮಾಡ್ಕೊಂತೀನಿ, ನೀನ್ ಕೇಳೋ ಅಧಿಕಾರ ಇಲ್ಲ, ನೀನ್ ಯಾರನ್ನ ಕೇಳ್ಬೇಕು ಅವ್ರನ್ನ ಕೇಳು ಅಂತ ಹೇಳ್ತಾನೆ. ಗ್ರಾಮ ಪಂಚಾಯತಿ ಸದಸ್ಯರುಗಳು ಕೇಳಿದ್ರೆ ನಮ್ಮ ಮಾತನ್ನು ಕೇಳಲ್ಲ ಅವರು, ನೀವೇನ್ ಬೇಕಾದ್ರೂ ಮಾಡ್ಕೊಳ್ರಿ, ಅವರಿಗೆ DC ಹತ್ರಕ್ಕೆ ಹೋಗ್ರಿ, CS ಹತ್ರಕ್ಕೆ ಹೋಗ್ರಿ ಅಂತ ಸದಸ್ಯರುಗಳು ಹೇಳ್ತಾರೆ. ಯಾರು ಫೋನ್ ಮಾಡಿದ್ರು ಫೋನ್ ತೆಗಿಯಲ್ಲ. PDOಗೆ ಮೊನ್ನೆ ಇದೇ ತರಕ್ಕೆ ಒಂದು ಅರ್ಜಿ ಬರೆದು ಒಂದು 100 ಜನದ್ದು ಸೈನ್ ಮಾಡಿಸಿ ಕಂಪ್ಲೇಂಟ್ ಕೊಟ್ಟಿದೀವಿ. ಕಂಪ್ಲೇಂಟ್ ಕೊಟ್ಟರೆ PDO ಹೇಳ್ತಾರೆ ನೀವು ವೈಯಕ್ತಿಕವಾಗಿ ದ್ವೇಷ ಸಾಧಿಸ್ತಿದ್ದೀರಾ ಅಂತ ಹೇಳ್ತಾರೆ. 100 ಜನ ಸೈನ್ ಮಾಡಿ 100 ಜನ ಅವನ ಹತ್ರ ವೈಯಕ್ತಿಕವಾಗಿ ದ್ವೇಷ ಸಾಧಿಸಕ್ಕೆ ಏನಿದೆ? ಒಬ್ರು ಇಬ್ರು ಆದ್ರೆ ಯಾರು ದ್ವೇಷ ಸಾಧಿಸ್ತಿದ್ದಾರೆ ಅಂತ ಹೇಳ್ಬೋದು. 100 ಜನ ಸೈನ್ ಮಾಡ್ಕೊಟ್ಟಿದ್ದಾರೆ, PDO ಹೇಳ್ತಾರೆ ನೀವು ವೈಯಕ್ತಿಕವಾಗಿ ದ್ವೇಷ ಸಾಧಿಸ್ತೀರಿ ಅಂತ. ನಮಗಿಲ್ಲಿ ಅರ್ಥ ಆಗ್ತಿಲ್ಲ, PDO water man ಕೈ ಕೆಳಗೆ ಕೆಲಸ ಮಾಡ್ತೀಯಾರೋ ಇಲ್ಲ ವಾಟರ್ ಮ್ಯಾನೇ PDO ಕೈ ಕೆಳಗೆ ಕೆಲಸ, ಯಾರ ಕೆಲಸ ಯಾರು ಮಾಡ್ತೀಯಾರ ಅನ್ನೋದು ಗೊತ್ತಾಗ್ತಿಲ್ಲ. ಎಲ್ಲರೂ ವಾಟರ್ ಮ್ಯಾನ್ ಅನ್ನ ಸಮರ್ಥಿಸ್ಕೋಣ ಅಂತ ಕೆಲಸ ಮಾಡ್ತಿದ್ದಾರೆ. ನಮಗಿಲ್ಲಿ ಅನ್ಯಾಯ ಆಗ್ತಿದೆ, ನಮಗೆ 36 ಮನೆಯವರಿಗೆ ಅನ್ಯಾಯ ಆಗ್ತಿದೆ. ನೀವು ಬರ್ತಿಲ್ಲ ಸರಿಯಾಗಿ, ನಮಗೆ ನ್ಯಾಯ ಕೊಡಿಸಿ. ನ್ಯಾಯ ಕೊಡಿಸ್ಲಿಲ್ಲ ಅಂದ್ರೆ ನಾವು CS ಹತ್ರಕ್ಕೆ ಹೋಗ್ತೀವಿ. ಇವತ್ತು PDOಗೆ ಏನ್ ಅರ್ಜಿ ಕೊಡ್ತೀವಿ ಅದೇ ಅರ್ಜಿನ CS ಹತ್ರಕ್ಕೂ ಕೊಡ್ತೀವಿ. ಈ ಅರ್ಜಿಗೆ ಅವರು ರೆಸ್ಪಾನ್ಸ್ ಮಾಡ್ಲಿಲ್ಲ ಅಂದ್ರೆ ಮುಂದಿನ ದಿನದಲ್ಲಿ ಇನ್ನೊಂದು ಅರ್ಜಿ ಬರೀತೀವಿ ನಮ್ಗೆ. ಆಮೇಲೆ ಒಂದು ಮನೇಲಿ ಇಬ್ರಿಗೆ ಕೆಲಸ ಕೊಟ್ಟಿದ್ದಾರೆ, ಊರಲ್ಲಿ ಬೇಕಾದಷ್ಟೇ ನಿರುದ್ಯೋಗಿಗಳಿದ್ರು ಒಂದೇ ಮನೇಲಿ ಇಬ್ರಿಗೆ ಕೆಲಸ ಕೊಟ್ಟಿದ್ದಾರೆ. ಮತ್ತೆ ಅವನು ಎಷ್ಟು ಗಾಂಚಲಿ ಮಾಡ್ತಾನೆ ಅಂದ್ರೆ ಅವನಿಗೆ ಯಾರು ಅವನನ್ನು ಕಂಟ್ರೋಲ್ ಮಾಡಕ್ ಆಗ್ತಿಲ್ಲ. ಸದಸ್ಯರುಗಳಾಗ್ಲಿ, PDO ಆಗ್ಲಿ, ಒಬ್ಬ ಸಾಮಾನ್ಯ ಒಬ್ಬ ನೌಕರನ್ನ ಯಾರು ಕೂಡ ಕಂಟ್ರೋಲ್ ಮಾಡಕ್ ಆಗ್ತಿಲ್ಲ. ಏನು ಅವ್ರಿಗೂ ಇವ್ರಿಗೂ ಏನ್ ಕಮಿಟ್ಮೆಂಟ್ ಅಂತ ನನಗೆ ಅರ್ಥ ಆಗ್ತಿಲ್ಲ. ಏನಾರು ಅವನಿಗೆ ಬರ್ತಿರೋ ಸಂಬಳದಲ್ಲಿ ಏನಾರು ಇವ್ರು ಅರ್ಧ ಇಸ್ಕೊಂತೀಯಾರ ಏನು ಅಂತ ಅರ್ಥ ಆಗ್ತಿಲ್ಲ. ಎಲ್ಲರೂ ಅವನಿಗೆ ಸಪೋರ್ಟ್ ಮಾಡ್ತಿದ್ದಾರೆ. ಅವನಿಂದ ನಮಗೆ 36 ಮನೆಯವರಿಗೆ ಅನ್ಯಾಯ ಆಗ್ತಿದೆ, ನಮಗೆ ನ್ಯಾಯ ಕೊಡಿಸಿ. ಗ್ರಾಮ ಪಂಚಾಯತಿ ಸದಸ್ಯರುಗಳ ಮಾತಿಗೂ ಬೆಲೆ ಕೊಡ್ತಿಲ್ಲ. ಸದಸ್ಯರು ಫೋನ್ ಮಾಡಿದ್ರೆ ಅವರು ಸ್ಪಂದಿಸ್ತಿಲ್ಲ ನಮಗೆ, ನೀವೇನಾದ್ರು ಮಾಡ್ಕೊಳ್ರಿ ಅಂತಾರೆ, ಅವರು ಕೂಡ ಸ್ಪಂದಿಸ್ತಿಲ್ಲ. ನಮಗೆ ನ್ಯಾಯ ಬೇಕು. ನ್ಯಾಯ ಇಲ್ಲ ಅಂದ್ರೆ ನಮಗೆ ಒಂದು ಯಾಂಗ್ ಮಾಡ್ಕೊಳಕ್ಕೆ ಏನಕ್ಕಾರು ಒಂದು ಪರ್ಮಿಷನ್ ಕೊಡಿಸಿ ರಾಷ್ಟ್ರಪತಿ ಮೂಲಕ. ನಮ್ಮ ಮೂಲಭೂತ ಹಕ್ಕು ಕುಡಿಯೋ ನೀರೇ ಇಲ್ಲ ಅಂದ್ರೆ ನಾವು ವರ್ಷಾನುಗಟ್ಲೆಯಿಂದ ನೀರಿಲ್ಲದೆ ಅನುಭವಿಸ್ಬೇಕು ಅಂದ್ರೆ ಇದೇ ಒಂದು ಅರ್ಜಿನ ಇನ್ನೊಂದು ಅರ್ಜಿನ ನಾವು CS ಮೂಲಕ ಅಥವಾ DC ಮೂಲಕ ಇನ್ನೊಂದು ಅರ್ಜಿ ಬರಿತೀವಿ. ನಮಗೆ ರಾಷ್ಟ್ರಪತಿಯವರಿಗೆ ಮನವಿ ಮಾಡಿ ನಮಗೆ ಸೂಸೈಡ್ ಮಾಡ್ಕೊಳ್ಳೋದಕ್ಕೆ ಸಹಾಯದಕ್ಕೆ ನಮಗೆ ಅವಕಾಶ ಮಾಡಿಕೊಡಿ.